ಅಲ್ಲಿ ಲವಣಿಯಲ್ಲಿ ಲಾಲಿಸುವ ಲಾಲಿ, ಇಲ್ಲಿ ಲಲಿತವಲ್ಲಿ ಇಲ್ಲಿ ಮನಸ್ಸಲ್ಲಿ. ನೀ ಮುಡಿದರೆ ಹೂ ನಲಿಯುವುದು, ನೀ ನುಡಿದರೆ ಕಾವ್ಯ ಸುರಿಯುವುದು. ಅರೇ ಅಲ್ಲಿ ಲವಣಿಯಲ್ಲಿ ಲಾಲಿಸುವ ಲಾಲಿ, ಇಲ್ಲಿ ಲಲಿತವಲ್ಲಿ ಇಲ್ಲಿ ಮನಸ್ಸಲ್ಲಿ. ಮುತ್ತು ಹೇಳಿತು ಮುತ್ತಲಿ ನಿನ್ನ ಸಿಂಗರಿಸುವಂತ, ಗಿಳಿಯು ಹೇಳಿತು ನಿನ್ನಿಂದ ಮಾತು ಕಲಿಬೇಕು ಅಂತ, ಹಾಲು ಹಂಸ ಹೇಳುತ್ತವೆ ನಿನ್ನ ನಡೆ ಸ್ಫೂರ್ತಿ, ಮಿಂಚು ಬಳಿ ಹೇಳುತ್ತವೆ ನಿನ್ನ ತಳುಕು ಸ್ಫೂರ್ತಿ, ಆ ತಾರೆ ಸಂಸಾರ ಶೃಂಗಾರವೇಳುತ್ತಾ ಕಾದಿತ್ತು ಆ ಬಾನಲಿ. ಅಲ್ಲಿ ಲವಣಿಯಲ್ಲಿ ಲಾಲಿ ಶುಭಲಾಲಿ, ಇಲ್ಲಿ ಲಲಿತವಲ್ಲಿ ಇಲ್ಲಿ ಮನಸ್ಸಲ್ಲಿ. ನೀ ಮುಡಿದರೆ ಹೂ ನಲಿಯುವುದು, ನೀ ನುಡಿದರೆ ಕಾವ್ಯ ಸುರಿಯುವುದು. ಅರೇ ಅಲ್ಲಿ ಲವಣಿಯಲ್ಲಿ ಲಾಲಿಸುವ ಲಾಲಿ, ಇಲ್ಲಿ ಲಲಿತವಲ್ಲಿ ಇಲ್ಲಿ ಮನಸ್ಸಲ್ಲಿ. ಓ ಬೀಸೋ ತಂಗಾಳಿ ನಿನ್ನನ್ನು ಸೋಕಿ ತಂಪಾಕಿ ಅಂತ, ಹರಿಯೋ ನೀರಲ್ಲಿ ನಿನ್ನ ಗೆಜ್ಜೆನಾದ ವರವಾಯಿತು ಅಂತ, ಮಳೆಬಿಲ್ಲು ಅಂದುಕೊಂತು ನಿನ್ನ ಬಣ್ಣ ಸ್ಫೂರ್ತಿ, ಕವಿ ಮನಸ್ಸು ಆಡಿಕೊಂತು ನಿನ್ನ ಹೆಸರು ಸ್ಫೂರ್ತಿ, ಈ ನನ್ನ ವೈಯಾರ ನೋಡುತ್ತಾ ಆಡಿತು ಮಂದಾರ ಈ ಊರಲ್ಲಿ. ಅಲ್ಲಿ ಲವಣಿ ಲಾಲಿ ಶಿವಲಾಲಿ, ಇಲ್ಲಿ ಲಲಿತವಲ್ಲಿ ಇಲ್ಲಿ ಮನಸ್ಸಲ್ಲಿ. ನೀ ಮುಡಿದರೆ ಹೂ ನಲಿಯುವುದು, ನೀ ನುಡಿದರೆ ಕಾವ್ಯ ಸುರಿಯುವುದು. ಅರೇ ಅಲ್ಲಿ ಲವಣಿ ಲಾಲಿ ಲಾಲಿಸುವ ಲಾಲಿ, ಇಲ್ಲಿ ಲಲಿತವಳಿ ಇಲ್ಲಿ ಮನಸ್ಸಲ್ಲಿ. ನೀ ಮುಡಿದರೆ ಹೂ ನಲಿಯುವುದು, ನೀ ನುಡಿದರೆ ಕಾವ್ಯ ಸುರಿಯುವುದು. Thank you so much.